ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಮಹಿಳಾ ಅಧಿಕಾರಿಗಳ ಪಾತ್ರ ಮಹತ್ವದ್ದಾಗಿದೆ: ಶಾಸಕ ಗಣೇಶ್ ಪ್ರಸಾದ್. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ. ಚಾಮರಾಜನಗರ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಮಹಿಳಾ ಅಧಿಕಾರಿಗಳ ಪಾತ್ರ ಮಹತ್ವದ್ದಾಗಿದೆ ಎಂದು ಶಾಸಕ ಎಚ್.ಎಂ. ಗಣೇಶ್ ಪ್ರಸಾದ್ ಹೇಳಿದರು. ಗುಂಡ್ಲುಪೇಟೆ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನೆ ಗುಂಡ್ಲುಪೇಟೆ ತಾಲೂಕು, ಸ್ತ್ರೀ ಶಕ್ತಿ ಮಹಿಳಾ ಒಕ್ಕೂಟ ಹಾಗೂ ಅಂಗನವಾಡಿ ನೌಕರರ ಸಂಘದ ಸಹಯೋಗದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ 2025 ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ, ಅಪರ ಜಿಲ್ಲಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ, ಜಿಲ್ಲಾ ಪಂಚಾಯಿತಿ ಸಿಇಒ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮಹಿಳೆಯರೇ ಆಗಿರುವುದರಿಂದ ಯಾವುದೇ ಸಮಸ್ಯೆಯಾಗದೆ ಆಡಳಿತ ಸುಸೂತ್ರವಾಗಿ ನಡೆದುಕೊಂಡು ಹೋಗುತ್ತಿದೆ ಎಂದರು. ಸರ್ಕಾರ ಮಹಿಳೆಯರ ಅನುಕೂಲಕ್ಕಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಮಹಿಳೆಯರಿಗೆ ಶಕ್ತಿ ಯೋಜನೆ ಜಾರಿಗೊಳಿಸಿದೆ. ಇದರಿಂದ ಒಂದೆರಡು ಸಮಸ್ಯೆಯಾಗಿರಬಹುದು, ಅದನ್ನು ಮುಂದಿನ ದಿನಗಳಲ್ಲಿ ಬಗೆಹರಿಸುವುದಾಗಿ ಹೇಳಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷ ಮಧುಸೂದನ್, ಉಪಾಧ್ಯಕ್ಷ ಅಣ್ಣಯ್ಯ ಸ್ವಾಮಿ, ಪುರಸಭಾ ಸದಸ್ಯರಾದ ಶ್ರೀನಿವಾಸ್ ಕಣ್ಣಪ್ಪ, ರಾಜಗೋಪಾಲ್, ಮಹದೇವಮ್ಮ, ನಿರ್ಮಲಾ, ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷ ಎಸ್ಆರ್ಎಸ್ ರಾಜಶೇಖರ್, ಸದಸ್ಯ ಎಂ ಪ್ರದೀಪ್, ತಹಶೀಲ್ದಾರ್ ಟಿ ರಮೇಶ್ ಬಾಬು, ಕಾಡಾ ಮಾಜಿ ಅಧ್ಯಕ್ಷ ನಂಜಪ್ಪ, ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಉಮಾಪತಿ, ಪುರಸಭೆ ಮುಖ್ಯಾಧಿಕಾರಿ ವಸಂತಕುಮಾರಿ, ಸಿಡಿಪಿಒ ಹೇಮಾವತಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಹೊಮ್ಮ ನಂಜುಂಡ ನಾಯಕ, NKS TV 4, ಚಾಮರಾಜನಗರ.
ಜೊತೆಗೆ ಸರ್ಕಾರದಿಂದ ಬರ್ತಕ್ಕಂತ ಹೆಚ್ಚಿನ ರೀತಿಯ ಸೌಲಭ್ಯಗಳು ಮಹಿಳೆಯರಿಗೆ, ಯಾಕಂದ್ರೆ ಇವತ್ತು ಏನು ಸ್ತ್ರೀ ಶಕ್ತಿಗೆ ಶಕ್ತಿ ತುಂಬಬೇಕಂತ ಹೇಳಿ ಶಕ್ತಿ ಯೋಜನೆ ಅಂತ ಹೇಳಿ ಬಸ್ನ ಫ್ರೀ ಮಾಡಿದ್ದಾರೆ. ಅದರಿಂದ ಬಹುಶಃ ಯಾರು ಗೊತ್ತಾಗ್ಲಿಕ್ಕಿಲ್ಲ, ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಿದ್ರು. ಯಾಕಂದ್ರೆ ಇವತ್ತು ಬಸ್ಗಳು ಶಾರ್ಟೇಜ್ ಆಗ್ತಿದೆ, ಬಸ್ಗಳಲ್ಲಿ ಎಲ್ಲಾ ಕಡೆ ನಮ್ಗೆ ರೂಟ್ಗಳಲ್ಲಿ ಸರಿ ಬರ್ತಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮೂರ್ನಾಲ್ಕು ಕಾರಣ. ಒಂದು, ಬಸ್ಗಳು ಶಾರ್ಟೇಜ್ ಇರೋದಕ್ಕೆ ಶಕ್ತಿ ಯೋಜನೆ ಒಂದು ಕಾರಣ ಆದ್ರೆ, ಇನ್ನೊಂದು ಬಸ್ಗಳು ಹಳೇದಾಗಿರೋದಕ್ಕೆ ಹೊಸ ಬಸ್ಗಳನ್ನ ಕೊಡ್ಬೇಕಾಗಿರೋದು ನಮ್ಮ ಎಲ್ಲ ಸರ್ಕಾರದ ಕರ್ತವ್ಯ ಆಗಿದೆ. ಸೊ ಹಂಗಾಗಿ ಆದ್ರೂ ಕೂಡ ಏನೇ ಸಮಸ್ಯೆ ಆದ್ರೂ ಆರ್ಥಿಕವಾಗಿ ಯಾವುದೇ ತರದ ಸರ್ಕಾರಕ್ಕೂ ಸಮಸ್ಯೆ ಇಲ್ಲ. ಯಾರೇ ವಿರೋಧ ಪಕ್ಷದವ್ರು ಏನೇ ಹೇಳ್ಬೋದು, ಸರ್ಕಾರ ಇದಾಗ್ತಿದೆ, ಅದಕ್ಕೆ ಹಣಕಾಸಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ, ಹಂಗಾಗಿ ಕಾಮಗಾರಿಗಳು ಆಗ್ತಿಲ್ಲ ಅಂತ. ಆದ್ರೆ ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಕೂಡ ಕೈಗೆತ್ತಿಕೊಂಡಿದ್ದೀವಿ, ಮಾಡ್ತಾ ಇದೀವಿ, ನಡೀತಾ ಇದೆ. ಇನ್ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನಗಳು ಬರುವಂತ ನಿರೀಕ್ಷೆ ಇದೆ. ಆ ಕಾರ್ಯಕ್ರಮಗಳನ್ನ ಈಗ ಹಂತ ಹಂತವಾಗಿ, ಯಾಕಂದ್ರೆ ನಾನು ಕೂಡ ಶಾಸಕನಾಗಿ ನಂಗೂ ವಸ್ತು ಹೊಸ ಅನುಭವ. ಸೊ ಖಂಡಿತವಾಗ್ಲೂ ನಮ್ಮ ಎಲ್ಲ ಪಕ್ಷದ ಎಲ್ಲ ಮುಖಂಡರುಗಳ ಒಂದು ಮಾರ್ಗದರ್ಶನ ಮತ್ತು ಅವರ ಒಂದು ನೇತೃತ್ವದಲ್ಲಿ ಕ್ಷೇತ್ರನ ಅಭಿವೃದ್ಧಿ ಮಾಡೋ ಕೆಲಸನ ಖಂಡಿತವಾಗ್ಲೂ ಮಾಡ್ತೀವಿ. ಯಾವುದೇ ತರದ ಸಮಸ್ಯೆಗಳು ಸರ್ಕಾರದಲ್ಲಿ ಇಲ್ಲ ಇವತ್ತು. ಯಾಕಂದ್ರೆ ಇವತ್ತು ಕೂಡ ನಮ್ಮ ಗುಂಡ್ಲುಪೇಟೆಗೆ ನೋಡಿದಾಗ ನಾವು ಏನು ಈಗಾಗಲೇ ಮೊನ್ನೆ ಉಪಮುಖ್ಯಮಂತ್ರಿಗಳು ಕೂಡ ಅಧಿವೇಶನದಲ್ಲಿ ಹೇಳಿದ್ದಾರೆ, ಅವರು ಭಾರಿ ನೀರಾವರಿ ಸಚಿವರಾಗಿರೋದ್ರಿಂದ ಈ ಭಾಗದ ಕೆರೆಗಳು ತುಂಬಿಸುವಂತ ಯೋಜನೆಯನ್ನು ನಾನು ಅನುಷ್ಠಾನಕ್ಕೆ ತರಲಿಕ್ಕೆ ಎಲ್ಲ ಕರೆದು ಮಾತಾಡಿದ್ದೀನಿ ಅಂತ ಹೇಳಿದ್ದಾರೆ. ಅವರು ಕೂಡ ನಮ್ಗೆ ಶಾಸಕರುಗಳನ್ನ ಕರೆದು ಮಾತಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅದಕ್ಕೂ ಹೆಚ್ಚಿನ ರೀತಿಯಲ್ಲಿ ಅನುದಾನನ ಕೊಡೋದಕ್ಕೆ ಮುಖ್ಯಮಂತ್ರಿಗಳು ಸಹಮತಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಯೋಜನೆಯೂ ಕೂಡ ಅನುಷ್ಠಾನಕ್ಕೆ ತರ್ತೀವಿ. ಜೊತೆಗೆ ಇವತ್ತೇನು ಗುಂಡ್ಲುಪೇಟೆ ಪಟ್ಟಣಕ್ಕೆ ಕುಡಿಯೋ ನೀರಿನ ಯೋಜನೆ ಬಹುಶಃ ಭಾಗಶಃ 90% ಕೆಲಸ ಆಗಿದೆ. ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಅದು ಕೂಡ ತಡವಾಗ್ತಿದೆ. ಖಂಡಿತವಾಗ್ಲೂ ಅದನ್ನು ಮುಗಿಸೋಂತ ಕೆಲಸ ಮಾಡ್ತೀವಿ. ಜೊತೆಗೆ ವಿಶೇಷವಾಗಿ ಮೂರಕ್ಕೆ ನಾವು ಆದ್ಯತೆ ಕೊಡ್ಬೇಕು. ಒಂದು ನೀರು, ಕರೆಂಟು ಮತ್ತು ಸ್ವಚ್ಛತೆಗೆ. ಯಾಕಂದ್ರೆ ಈ ಮೂರು ಕೊಟ್ರೆ ಖಂಡಿತವಾಗ್ಲೂ ಯಾವುದೇ ತರದ ಸಮಸ್ಯೆಗಳಿರಲ್ಲ. ಒಂದ್ ಕೆಲವೊಂದ್ ಕಡೆಗಳಲ್ಲಿ ರಸ್ತೆಗಳು ಆಗಿರ್ಲಿಕ್ಕಿಲ್ಲ, ಊರುಗಳಲ್ಲಿ ರೋಡ್ಗಳಾಗಿರ್ಲಿಕ್ಕಿಲ್ಲ, ಅದನ್ನು ಕೂಡ ಹಂತ ಹಂತವಾಗಿ ಮಾಡ್ತೀವಿ. ನಾನು ನನ್ನ ಒಂದು ಸಲಹೆ ಏನು ನಿಮ್ಮೆಲ್ಲರಿಗೂ ಅಂದ್ರೆ, ನಾವು ಆರೋಗ್ಯವಾಗಿರ್ಬೇಕು, ಯಾವುದೇ ತರದ ಕಾಯಿಲೆಗಳು ನಮ್ಮ ಹತ್ರಕ್ಕೆ ಬರ್ಬೋದು ಅಂದ್ರೆ ಖಂಡಿತವಾಗ್ಲೂ ಸ್ವಚ್ಛತೆನ ಕಾಪಾಡ್ಬೇಕು. ಯಾಕಂದ್ರೆ ಇವತ್ತು ನಾವು ಹೇಳ್ಬಿಡೋದು ಸುಲಭ, ಭಾಷಣ ಮಾಡುವಾಗ ಸ್ವಚ್ಛತೆನ ಕಾಪಾಡ್ಬೇಕು, ಪಟ್ಟಣನ ಸುಂದರವಾಗಿ ಇಟ್ಕೋಬೇಕು, ಹಳ್ಳಿ ಗ್ರಾಮಾಂತರ ಪ್ರದೇಶಗಳನ್ನ ಕ್ಲೀನ್ ಆಗಿ ಇಟ್ಕೋಬೇಕು ಅಂತ ಅಷ್ಟೇ ಕರ್ತವ್ಯ ನಮ್ಮ ಮೇಲೆ ಇದೆ. ಯಾಕಂದ್ರೆ ನಾವು ಕಸಗಳನ್ನ ಯಾವ ತರ ವಿಲೇವಾರಿ ಮಾಡ್ಲಿಕ್ಕೆ ಅಂದ್ರೆ ಏನು ಪಂಚಾಯತಿಗಳಿಂದ ಅಪಾಯಿಂಟ್ ಮಾಡಿರ್ತಾರೆ, ಅವ್ರ ಮುಖಾಂತರನೇ ಅದನ್ನ ನಾವು ಆ ಕೆಲಸಕ್ಕೆ ಹಾಕ್ಬೇಕು. ಅದ್ ಬಿಟ್ಟು ನಾವ್ ಏನ್ ಮಾಡ್ತೀವಿ, ಬೇರೆ ಬೇರೆ ರೋಡ್ಗಳಲ್ಲಿ ಹಾಕೋದು, ಬೇರೆ ಕಡೆ ಹಾಕೋದು ಮಾಡೋದ್ರಿಂದ ಖಂಡಿತವಾಗ್ಲೂ ಕಾಯಿಲೆಗಳು ಜಾಸ್ತಿ ಆಗ್ತವೆ. ಯಾಕಂದ್ರೆ ನಾನು ಇದನ್ನ ಇಲ್ಲಿ ಒತ್ತಿ ಯಾಕೆ ಹೇಳ್ತೀನಿ ಅಂದ್ರೆ, ವಿಶೇಷವಾಗಿ ಮಹಿಳೆಯರು ನೀವು ಎಷ್ಟೇ ಉದ್ಯೋಗದಲ್ಲಿದ್ರು ಕೂಡ ನೀವು ಮನೆ ಕೆಲಸ ಅಂತೂ ನಿಮ್ಗೆ ತಪ್ಪಿದ್ದಲ್ಲ. ನೀವು ಅಟ್ಲೀಸ್ಟ್ ಬೆಳಗ್ಗೆನಾದ್ರೂ ಸರಿ ರಾತ್ರಿನಾದ್ರೂ ಸರಿ ನೀವು ಅಡಿಗೆ ಮಾಡೋದಾಗ್ಲಿ ಮನೇನ ನಿರ್ವಹಣೆ ಮಾಡೋದು ಮಾಡೇ ಮಾಡ್ತೀರಿ. ಯಾಕಂದ್ರೆ ನಿಮ್ಗೆ ನಿಮ್ದೇ ಆದಂತ ಕುಟುಂಬ ಇರೋದ್ರಿಂದ ನೀವೆಲ್ಲ ಮಾಡೋದ್ರಿಂದ ನನ್ನ ಒಂದ್ ಸಲಹೆ ಏನು ಅಂದ್ರೆ, ಕಾಯಿಲೆಗಳನ್ನ ದೂರ ಇಡ್ಬೇಕು ಅಂದ್ರೆ ದಯವಿಟ್ಟು ಸ್ವಚ್ಛತೆನ ಕಾಪಾಡ್ಬೇಕು. ಜೊತೆಗೆ ನಾನು ಹೇಳ್ದಂಗೆ ಫಸ್ಟ್ ಇಂಪಾರ್ಟೆನ್ಸು ನೀರು ಮತ್ತೆ ಲೈಟ್, ಅವೆರಡಿದ್ರೆ ಗ್ಯಾರಂಟಿ ನಮ್ಗೆ ಅನುಕೂಲ ಆಗ್ತದೆ. ಇವತ್ತು ಮಹದೇವ ಪ್ರಸಾದ್ ಅವರು ಕೂಡ ಈ ಭಾಗದ ಶಾಸಕರಾಗಿ ಕುಡಿಯುವ ನೀರಿನ ಯೋಜನೆ.